ಚಿತ್ರ ಪ್ಯಾರಿಸ್ ಪ್ರಣಯ. ಹಾಡು ಕೃಷ್ಣ ನೀ ಬೇಗನೆ ಬಾರೋ. ಆ ಕೃಷ್ಣ ನೀ ಬೇಗನೆ ಬಾರೋ, ಶ್ರೀಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲ ಏನೋ, ವಾಸುದೇವ ವೇಣುಗೋಪ ಬಾ, ಶ್ರೀಕೃಷ್ಣ ನೀ ಬೇಗ ಬಾ. ಆತ್ಮವು ನೀನೇ, ಜೀವವು ನೀನೇ, ನನ್ನ ಹಾಡು ನೀನೇ, ಹಾಡಿನ ಪ್ರಾಣವು ನೀನೇ, ಪ್ರೀತಿಯ ರಾಧೆ ಪ್ರತಿ ಕ್ಷಣ ಕಾದೆ, ಏನನ್ನು ಮಾಡಲಿ ನಾನು, ಯಾರಿಗೆ ಹೇಳಲೇನು, ಗೋಪಾಲ ಗೋಪಿ ಕೃಷ್ಣ, ಮಾಯಾವಿ ಮಾಯಾವಿ ಕೃಷ್ಣ, ನೀನಿರದೆ ನಾನಿಲ್ಲ, ನೀ ಬಾರಿಗೆ ಬಾಳಲಿ ಮಾಧವ ಮುಕುಂದ, ಬೇಗ ಬಾ ಬೇಗ ಬಾ ಬೇಗ ಬಾ, ಶ್ರೀಕೃಷ್ಣ ನೀ ಬೇಗನೆ ಬಾರೋ, ಶ್ರೀಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲೇನೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲ ಏನು, ವಾಸುದೇವ ವೇಣುಗೋಪ ಬಾ, ಶ್ರೀಕೃಷ್ಣ ನೀ ಬೇಗ ಬಾ. ಜನನವು ನೀನೇ, ಮರಣವು ನೀನೇ, ನನ್ನದ ದಾನವು ನೀನೇ, ಧ್ಯಾನದ ಪ್ರಣತಿಯು ನಾನೇ, ಬೆಳಗುವ ದೀಪ ತೋರಿಸು ರೂಪ, ಎಂದಿಗೂ ಬರುವೆ ನೀನು ಎನ್ನುತ್ತ ಕಾಯುವೆ. ನಾನು ಗೋಪಾಲ ಗೋಪಿ ಕೃಷ್ಣ, ಮಾಯಾವಿ ಮಾಯಾವಿ ಕೃಷ್ಣ, ನೀನಿರದೆ ನಾನಿಲ್ಲ, ನೀ ಬರದೆ ಬಾಳಿಲ್ಲ. ಶ್ರೀಕೃಷ್ಣ ನೀ ಬೇಗನೆ ಬಾರೋ, ಶ್ರೀಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲೇನ ಏನೋ, ಈ ರಾಧೆಯ ಕೂಗು ನೀ ಕೇಳಲೇನ ಏನೋ, ವಾಸುದೇವ ವೇಣುಗೋಪ ಬಾ, ಶ್ರೀಕೃಷ್ಣ ನೀ ಬೇಗ ಬಾ. Thank you. ಚಿತ್ರ ನನ್ನ ಪ್ರೀತಿಯ ಹುಡುಗಿ. ಹಾಡು ಮೂಡಾಳ್ ಕುಣಿಗಲ್ ಕೆರೆ. ಮೂಡಾಳ್ ಕುಣಿಗಲ್ ಕೆರೆ ನೋಡೋರ್ಗೊಂದೇ ಬೋಗೋ, ಮೂಡಾಳ್ ಕುಣಿಗಲ್ ಕೆರೆ ನೋಡೋರ್ಗೊಂದೇ ಬೋಗೋ, ಮೂಡಿ ಬರ್ತಾನು ಚಂದಿರಾಮ, ತನ್ನಂತಾನು ಮೂಡಿ ಬರ್ತಾನು ಚಂದಿರಾಮ, ಮೂಡಾಳ್ ಕುಣಿಗಲ್ ಕೆರೆ ನೋಡೋರ್ಗೊಂದೇ ಬೋಗೋ, ಮೂಡಿ ಬರ್ತಾನು ಚಂದಿರಾಮ, ತನ್ನಂತಾನು ಮೂಡಿ ಬರ್ತಾನು ಚಂದಿರಾಮ.
ಮೂಗುತಿ ಮುಂಬಾರ ಎಣ್ಣೆಗಟ್ಟು ಹಿಂಬಾರ, ಇಲ್ಲಿ ಎಣ್ಣಿಗೆ ನಂಗೆ ತುಂಬಿದ ಮೈಯೋಲ ಅಂಬಲ, ಬಿತ್ತು ನಿನ್ನ ಮಾಲೆಯೇ. ಮೂಡಲ್ ಕುಣಿಗಲ್ ಕೆರೆ ನೋಡಲ್ಗೊಂದೇ ಭೋಗ, ಮೂಡಿ ಬರ್ತಾನೋ ಚಂದಿರಾಮ, ತಂದಂತಾನ ಮೂಡಿ ಬರ್ತಾನೋ ಚಂದಿರಾಮ. ನೆಕ್ಸ್ಟ್ ಹಾಡು ಚಿತ್ರ ನನ್ನ ಪ್ರೀತಿ ಹುಡುಗಿ. ಹಾಡು car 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 car. ಸೊಂಟಕ್ಕೆ ಬೆಲ್ಟು ಕಟ್ಟಿಕೊಂಡು ಫ್ರೀವೇನಲ್ಲಿ ಹಾರಿಕೊಂಡು ಎಕ್ಸಿಟ್ನಲ್ಲಿ ಜಾರಿಕೊಳ್ತಾರೋ. ನಮ್ಮೂರಿನಲ್ಲಿ ಹಂಗೇನಿಲ್ಲ, ಟ್ರ್ಯಾಕ್ಟರ್ ಲಾರಿ ಎತ್ತಿನ ಗಾಡಿ ಏನೇ ಬರಲಿ ಎತ್ಕೊಂಡು ಹೋಗ್ತಾರೋ. ಏ ಸಿಗ್ನಲ್ನಲ್ಲಿ ಸೇವಿಂಗ್ ಮಾಡಿ, ಟ್ರಾಫಿಕಲ್ಲಿ ಮೇಕಪ್ ಮಾಡಿ, ಪಾರ್ಕಿಂಗಲ್ಲಿ ಲೆವೆಲ್ ಪ್ರೀತಿ ಮಾಡ್ತಾರೋ. ನಮ್ಮೂರಿನಲ್ಲಿ ಹಂಗೇನಿಲ್ಲ, ಬೀಕಲ್ಲಿ ಜಾಗ ಸಾಕಾಗಿಲ್ಲ, ಟಾಪಲ್ಲಿ ಕೂತ್ಕೊಂಡು ಬೀಡಿ ಸೇರ್ತಾರೋ. ಕಾರ್ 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 ಕಾರ್, ಕಾರಿಂದ ದರ್ಬಾರು, ಕಾರಿಂದಲೇ ದರ್ಬಾರು, ರೋಡಿನ ತುಂಬ ಬಿಳಿಯ ಕಾರುಗಳು. Car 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 car. ನಮ್ಮ ರೋಡ್ ಕತೆ ಗೊತ್ತಾ? ನಾಯಿ ಎಮ್ಮೆ ಹಂದಿ ಕೋಳಿ ಬಂಡೆ ಗುಡಿ ಹೋದ ಭಾಳ ಕಷ್ಟ, ಮಧ್ಯೆ ಎಲ್ಲ ಇದ್ದರೂ ಹೊತ್ಕೊಂಡು ಹೋಗ್ತಾರೆ. Car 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 car. ಸೊಂಟ ಬೆಲ್ಟ್ ಕಟ್ಟಿಕೊಂಡು ಫ್ರೀವೇನಲ್ಲಿ ಹಾರಿಕೊಂಡು ಎಕ್ಸಿಟ್ನಲ್ಲಿ ಜಾರಿಕೊಳ್ತಾರೋ. ನಮ್ಮೂರಿನಲ್ಲಿ ಹಂಗೇನಿಲ್ಲ, ಟ್ರ್ಯಾಕ್ಟರ್ ಲಾರಿ ಎತ್ತಿನ ಗಾಡಿ ಏನೇ ಬರಲಿ ಎತ್ಕೊಂಡು ಹೋಗ್ತಾರೋ. ಚಿತ್ರ ಅಂಡಮಾನ್. ಹಾಡು daddy my lovely daddy. Daddy my lovely daddy, baby my lovely baby, daddy my lovely daddy, baby my lovely baby. Bengaluru ಏನಂತಂದೆ, ಪ್ರೀತಿನ ಹೊತ್ತು ಬಂದೆ, ತತ್ತಾನೀತ ತಗೋಸಿ ಮುತ್ತ, ಸಾಕು ನಿನ್ನೂ ಬೇಕು ನನಗೆ. Daddy my lovely daddy, baby my lovely baby. ದಿನ ನನ್ನ ಕನಸಲ್ಲಿ ತಪ್ಪದೆ ಬರ್ತಿದ್ದೆ, ನಾನು ನಿನ್ನ ಹೆಗಲೇರಿ ಆಡ್ತಾ ಇದ್ದೆ, ಎದ್ದರೆ ಅಳ್ತಾ ಇದ್ದೆ. ಓ ದಿನ ನಿನ್ನ ತಟ್ಟೆಯಲ್ಲಿ ನೆನೆಸಿ ತುತ್ತು ತೆಗೆದಿರ್ತಿದ್ದೆ, ನಿನ್ನ ಪಿಟ್ಟು ತಿನ್ನಕ್ಕೆ ನೋಯ್ತಾ ಇದೆ, ಈ ದಿನ ಕಾಯ್ತಾ ಇದೆ. Daddy my lovely daddy, baby my lovely baby. Thank you.